ಇತಿಹಾಸದ ಸತ್ಯದ ಕುರಿತು ಬಿಜೆಪಿ ನಾಯಕರು ಎಂದು ಮಾತನಾಡುವುದಿಲ್ಲ ಬದಲಿಗೆ ಇತಿಹಾಸವನ್ನು ತಿರುಚುವ ರಾಜಕೀಯಕ್ಕಾಗಿ ಹಿಂದುತ್ವವನ್ನು ಚೆನ್ನಾಗಿ ಬಳಸಿಕೊಳ್ಳುತ್ತವೆ ಎಂದು ಸಚಿವ ಸಂತೋಷ್ ಲಾಡ್ ಅವರು ಆಕ್ರೋಶ ವ್ಯಕ್ತಪಡಿಸಿದರು ಕೊಪ್ಪ ಬ್ಲಾಕ್ ಕಾಂಗ್ರೆಸ್ ಹಾಗೂ ಯುವ ಕಾಂಗ್ರೆಸ್ ಆಯೋಜಿಸಿದ್ದ ಗಾಂಧಿ ಭಾರತ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಅವರು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ವಿಚಾರಧಾರೆ ಅನುಷ್ಠಾನಕ್ಕೆ ತರುವುದು ಕಾಂಗ್ರೆಸ್ ಅಧಿಕಾರದಿಂದ ಬಿಜೆಪಿ ಹೊರಗುಳಿದರೆ ಮಾತ್ರ ಸಂವಿಧಾನ ಉಳಿಯುತ್ತದೆ ಎಂದು ಹೇಳುತ್ತಾ ಬಿಜೆಪಿ ನಾಯಕರು ಮಾಜಿ ಪ್ರಧಾನಿ ಜವಾಹರಲಾಲ್ ನೆಹರು ಅವರನ್ನ ದೂಷಿಸುತ್ತಾರೆ ನೆಹರು ಅವರಿಂದಲೇ ಭಾರತ ಒಡೆದು ಹೋಯಿತು ಎನ್ನುತ್ತಾರೆ ದೇಶ ವಿಭಜನೆಯಾಗಿದ್ದರಿಂದ ಅನುಕೂಲವಾಗಿದ್ದು ಬಿಜೆಪಿಗೆ ಹೀಗಾಗಿ ಬಿಜೆಪಿ ಕಚೇರಿಯಲ್ಲಿ ನೆಹರು ಪೋಟ ಹಾಕಿಸಿಕೊಳ್ಳಬೇಕು ಎಂದು ಕಾರ್ಮಿಕ ಸಚಿವ ಸಂತೋಷ್ ಲಾಡ್ ಹೇಳಿದರು ಯುವ ಕಾಂಗ್ರೆಸ್ ಹುಡುಗರು ನಮ್ಮ ಮುಖಂಡರುಗಳು ಇದನ್ನು ಗಟ್ಟಿಯಾಗಿ ಹೇಳಬೇಕು ಅವಾಗೆಲ್ಲ ಹಿಂದೂ ಪರ ಸಂಘಟನೆಗಳು ಕಾಂಗ್ರೆಸ್ ಪಕ್ಷದಲ್ಲಿರ್ತಕ್ಕಂಥ ಮುಖಂಡರುಗಳು ಕೂಡ ಅದನ್ನು ವಿರೋಧಪಡಿಸಿದರು ಆದರೆ ನೇರವರು ಇವತ್ತು ನಾವು ನೇರವರನ್ನ ನನಸಬೇಕು ಇದನ್ನು ಮೊದಲನೇ ಬಾರಿಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ತಂದಿರತಕ್ಕಂಥ ಹಿಂದೂ ಕೋಡಿಫಿಕೇಶನ್ ಬಿಲ್ ಹಿಂದೂ ಕೋಟ್ ಬಿಲ್ ಪಾಸ್ ಆಗೋದಿಲ್ಲ ಅವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ರಾಜೀನಾಮಾ ಕೊಡ್ತಾರೆ ಯಾವ ಹಿಂದೂ ಸಮಾಜವರಿಗೆ ಕೀಳುವಾಗಿ ನೋಡಿ ಇರಲಾರತಕ್ಕಂಥ ಕಷ್ಟವನ್ನು ಕೊಟ್ಟಿರ್ತಕ್ಕಂಥ ಸಮಾಜನ ದೇಶದ ದೃಷ್ಟಿಯಿಂದ ಎಲ್ಲರೂ ಒಂದಾಗಬೇಕು ಎಲ್ಲರಿಗೆ ಸಮಾನತೆ ಸಿಗಬೇಕಂತ ಹೇಳಿ ವಿಶೇಷವಾಗಿ ಹೆಣ್ಮಕ್ಳಿಗೆ ಈ ದೇಶದಲ್ಲಿ ಇಡೀ ರಾಮಾಯಣ ಹೋದ್ರಿ ನೀವು ರಾಮಾಯಣ ಮಹಾಭಾರತ ಭಗವದ್ಗೀತಾ ಕುರಾನ್ ಬೈಬಲ್ ಏನೇ ಹೋದ್ರಿ ಅವೆಲ್ಲವೂ ಒಳ್ಳೇದು ಹೇಳಿದಾವೆ ಅದ್ರ ಬಗ್ಗೆ ನಾನು ಟೀಕೆ ಮಾಡಕ್ಕೆ ಹೋಗುದಿಲ್ಲ ಕುರಾನ್ ಆಗಿರ್ಬೋದು ಬೈಬಲ್ ಆಗಿರ್ಬೋದು ರಾಮಾಯಣ ಆಗಿರ್ಬೋದು ಮಹಾಭಾರತ ಆಗಿರ್ಬೋದು ಈ ದೇಶದಲ್ಲಿ ಒಳ್ಳೆಯದನ್ನು ಹೇಳ್ತವೆ ಆದರೆ ಶಾಸನಬದ್ಧವಾಗಿ ಕಾನೂನು ಬದ್ಧವಾಗಿ ಈ ದೇಶದ ಎಲ್ಲ ಮಕ್ಕಳಿಗೆ ನಿಮ್ಗೆ ಅನುಕೂಲ ಮಾಡಿರ್ತಕ್ಕಂಥ ಯಾರೇ ಅಂದ್ರೆ ಈ ದೇಶದ ಸಂವಿಧಾನ ಕೊಟ್ಟಿರ್ತಕ್ಕಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ತಮ್ಮ ಕಮ್ಯುಕರ್ ಅಂತರ್ಭ ಕೇಳಿಕೆ ಬಯಸ್ತೇನೆ ನಿಮಗೆ ಇದು ಇಲ್ಲ ಅಂತಂದ್ರೆ ಹೆಣ್ಮಕ್ಕಳಿಗೆ ಒಂದಿಷ್ಟು ಅವರಿಗೆ ಆಸ್ತಿಯಲ್ಲಿ ಪಾಲಿರ್ತಾ ಇರಲಿಲ್ಲ ಅವತ್ತಿರತಕ್ಕಂಥ ಹಿಂದೂ ಸಂಘಟನೆಗಳು ಎಲ್ಲ ರಾಜಕೀಯ ಮುಖಂಡರುಗಳು ನಾಯಕರುಗಳು ಅದ್ರ ಬಗ್ಗೆ ವಿರುದ್ಧವಾಗಿ ಮಾತನಾಡಿದ್ರು ಇವತ್ತು ಯಾರನ್ನ ಚರ್ಚೆ ಮಾಡ್ತಾರ ಅದಕ್ಕಿದು ಮೂಲವಾಗಿ ನಾವು ಕಾಂಗ್ರೆಸ್ಗರು ಇವತ್ತು ನೇರ ಅವರು ಮೊದಲನೇ ಬಾರಿಗೆ ಅದು ಪಾಸ್ ಮಾಡೋಕ್ಕಾಗುದಿಲ್ಲ ಯಾಕಂದ್ರೆ ಕಾಂಗ್ರೆಸ್ನಲ್ಲಿ ಕೂಡ ಒತ್ತಡ ಇತ್ತು ಇಡೀ ದೇಶ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಇವತ್ತೇನು ಬಹಳ ಹಿಂದೂ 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 ಅಂತೇಳಿ ಬಹಳ ಇಡೀ ದಿನ ಬಳಕೆಯಂತೆ ಮಾತನಾಡ್ತಾರಲ್ಲ ಅವರು ಇವತ್ತು ಅವ್ರ ಅಕ್ಕ ತಂಗಿಯರಿಗೆ ಅವ್ರ ತಾಯಿಯರಿಗೆ ನಿಮ್ಮ ತಂಗಿಯರಿಗೆ ನಿಮ್ಮ ಮಕ್ಕಳಿಗೆ ಹೆಣ್ಮಕ್ಳಿಗೆ ವಿಶೇಷವಾಗಿ ಆಸ್ತಿ ಸಿಕ್ಕಿದ್ರೆ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ತಮ್ಮ ಗಮನಕ್ಕಿರಲ್ಲ ಸಂದರ್ಭಕ್ಕೆ ಸಂದರ್ಭ ಕೇಳಲಿಕ್ಕೆ ಚಬಿಸಿ ಶೃಂಗೇರಿ ಕ್ಷೇತ್ರದ ಶಾಸಕರಾದ ಟಿಡಿ ರಾಜೇಗೌಡ ಅವರು ಮಾತನಾಡಿ ಬುದ್ಧ ಬಸವ ಅಂಬೇಡ್ಕರ್ ನಾರಾಯಣ ಗುರುವಿನಂತಹ ಮಹಾನ್ ವ್ಯಕ್ತಿಗಳು ಕಟ್ಟಿದ ದೇಶ ಭಾರತ ನಾಡಗೀತೆ ರೈತಗೀತೆ ಆದರ್ಶದಂತೆ ನಡೆದುಕೊಂಡರೆ ಇಡೀ ಪ್ರಪಂಚ ನಿಬ್ಬೆರಗಾಗಿ ಭಾರತದ ಕಡೆ ನೋಡುವಂತಾಗುತ್ತದೆ ಎಂದು ಹೇಳುತ್ತಾ ಶೃಂಗೇರಿ ಕ್ಷೇತ್ರದಲ್ಲಿ ಕೆಲವರು ಯಾವುದೇ ಅಭಿವೃದ್ಧಿಯಾಗಿಲ್ಲ ಎಂದು ಅಪಪ್ರಚಾರ ಮಾಡುತ್ತಿದ್ದಾರೆ ಅಭಿವೃದ್ಧಿ ಕಾಮಗಾರಿಗಳ ಪಟ್ಟಿ ನೀಡುತ್ತೇನೆ ಕ್ಷೇತ್ರದಲ್ಲಿ ಕೆಲಸ ಆಗಿದೆಯೋ ಇಲ್ಲವೇ ಎಂಬುದನ್ನು ಅವರೇ ಸ್ಪಷ್ಟಪಡಿಸಿಕೊಳ್ಳಲಿ ಎಂದರು ಇತಿಹಾಸ ಇದೆ ಇದು ಆದಿಶಂಕರಾಚಾರ್ಯರ ಮಾರ್ಗದರ್ಶನದಲ್ಲಿ ನಡೆದಂಥ ಕಟ್ಟದಂಥ ಒಂದು ಭಾರತ ಇವತ್ತೇನು ಬುದ್ಧ ಬಸವಣ್ಣ ಅಂಬೇಡ್ಕರ್ ಮಹಾತ್ಮ ಗಾಂಧೀಜಿ ಮತ್ತು ಗುರು ಇಂಥ ಅನೇಕ ದಾರ್ಶಿಕ ದಾರ್ಶನಿಕರು ಕಟ್ಟಿದಂಥ ಒಂದು ಭಾರತ ದೇಶ ಭಾರತ ದೇಶ ಹಾಗಾಗಿ ಅವ್ರು ಯಾರು ಎಲ್ಲೂ ಯಾವುದೇ ಸಂದರ್ಭದಲ್ಲಿ ಶಿಕ್ಷಣವಂತರಾಗಿ ದುಡಿಲಿ ಮುಂದೆ ಬನ್ನಿ ಅಂತ ಹೇಳಿದರೆ ಹೊರತು ಬೇರೆ ಯಾವುದನ್ನೇ ಜಾತಿ ಮತ್ತು ಧರ್ಮವನ್ನು ಒಡೆದು ಆಳುವಂಥ ಒಂದು ಹೇಳಿಕೆಗಳಾಗಲಿ ಕೆಲಸಗಳಾಗಲಿ ಎಲ್ಲೂ ಆಗಿದೆ ಹಾಗಾಗಿ ಅವರ ಆಶ್ರಯದ ಅಂತಲೇ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಂಥ ಸಂವಿಧಾನದ ಮುಖಾಂತರ ಈ ಭಾರತ ದೇಶ ಇವತ್ತು ನಡೀತಾ ಇದೆ ಬಹುಶಃ ಬಾಬಾ ಸಾಹೇಬ್ ಅಂಬೇಡ್ಕರ್ ಆ ಸಂವಿಧಾನವನ್ನು ಇಡೀ ಅನೇಕ ದೇಶಗಳನ್ನು ಸಂವಿಧಾನವನ್ನು ಅಧ್ಯಯನ ಮಾಡಿ ಭಾರತಕ್ಕೆ ಆದಂಥ ಯಾಕಂದ್ರೆ ಭಾರತ ಅಂತ ಹೇಳಿದ್ರೆ ಅದಕ್ಕೆ ಆದಂತ ವಿದ್ಯೆ ವಿಶೇಷತೆ ಇದೆ ನಾನು ಅನೇಕ ರಾಷ್ಟ್ರಗಳನ್ನ ನಾನು ಸುತ್ತಬಂದೇನೆ ಇಲ್ಲಿರ್ತಕ್ಕಂಥ ಜಾತಿ ಮತ ಧರ್ಮಗಳು ಯಾವುದೇ ದೇಶಗಳಲ್ಲಿಲ್ಲ ಬೇರೆ ಯಾವ ದೇಶದಲ್ಲಿ ಯಾವುದೇ ಸಂವಿಧಾನ ಬರೆಯೋದಕ್ಕೆ ಅಷ್ಟು ಕಷ್ಟ ಆಗೋದಿಲ್ಲ ಅದು ಭಾರತ ದೇಶದಲ್ಲಿ ಎಲ್ಲರೂ ಸಮಾನವಾಗಿ ತೆಗೆದುಕೊಂಡು ಹೋಗತಕ್ಕಂಥ ಒಂದು ಸಂವಿಧಾನವನ್ನು ಬರೆದ ಆಶಯವನ್ನು ಉಳಿಸ್ತಕ್ಕಂಥ ಕೆಲಸವನ್ನು ನಾನು ಮಾಡಬೇಕಾಗಿದೆ ಇವತ್ತು ನಾವು ಹೆಚ್ಚು ಭಾಳ ಹಿಂದೆ ಹೋಗಿ ಅಧ್ಯಯನ ಮಾಡಬೇಕಾಗಿಲ್ಲ ಇವತ್ತು ನಮ್ಮ ನಮ್ಮದೇ ನಮ್ಮ ಜಿಲ್ಲೆವಾದಂಥ ರಾಷ್ಟ್ರಕವಿ ಕವಿ ಕುವೆಂಪುರವರ ನಾಡಗೀತೆ ಇರ್ಬೋದು ರೈತ ಗೀತಾ ಇರ್ಬೋದು ಅದನ್ನು ಅಭ್ಯಾಸ ಮಾಡಿ ಅದ್ರ ಮುಖಾಂತರ ನಾವು ಅದನ್ನ ಮೈಗೂಡಿಸ್ಕೊಂಡು ನಾವು ಅಧಿಕಾರವನ್ನು ನಡೆಸಿದ್ದೇ ಆದ್ರೆ ಅದಕ್ಕೆ ಅನುಗುಣವಾಗಿ ನಾವು ನಡ್ಕೊಂಡಿದ್ದರೆ ಇಡೀ ಪ್ರಪಂಚ ಭಾರತವನ್ನು ನಿಬ್ಬೆರಗಿನಂತೆ ನೋಡುವಂತ ಮಟ್ಟಕ್ಕೆ ಭಾರತದ ಬೆಳೀತಿದೆ ಅನ್ನುವಂತ ಒಂದು ವಿಷಯದಲ್ಲಿ ಯಾವುದೇ ಸಂದೇಹ ಇಲ್ಲ ಹಾಗಾಗಿ ಇದು ಜಾತ್ಯತೀತ ರಾಷ್ಟ್ರ ನಾವು ಹಿಂದೂ ಕ್ರೈಸ್ತ ಮುಸಲ್ಮಾನ ಪಾರ್ಸಿಕರ ಜೈನ ಉದ್ಯಾನವನ ಇದೆ ಈ ಉದ್ಯಾನವನ್ನಾಗಿ ಉಳಿಸುವಂತ ಕೆಲಸಕ್ಕೆ ಮುಂದಿನಲ್ಲಿ ನಾವೆಲ್ಲರೂ ಸಂಕಲ್ಪ ಮಾಡಿ ಭವ್ಯ ಭಾರತವನ್ನ ಕಟ್ಟೋಣ ಅನ್ನೋ ಮಾತನ್ನ ಹೇಳ್ತಾ ಸೂಚಿ ಆಗ್ಬೇಕು ತಾವು ಮಾರ್ಗದರ್ಶನ ಆಗ್ಬೇಕು ಈ ರಾಜ್ಯದಲ್ಲಿ ಯಾವುದೇ ಒಂದು ಕಾರ್ಯಕ್ರಮದಲ್ಲಿ ಅದರಲ್ಲೂ ಅತಿ ಮುಖ್ಯವಾಗಿ ಯುವಕರು ಮತ್ತೆ ವಿದ್ಯಾರ್ಥಿಗಳು ಯಾವ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿ ತಮ್ಮನ್ನು ಕರೀತಾರೆ ಅಲ್ಲಿಗೆ ತಾವು ಹೋಗಬೇಕು ಅಂತ ಹೇಳಿ ಒಬ್ಬ ಆತ್ಮೀಯ ಮಿತ್ರನಾಗಿಯೂ ಮತ್ತೆ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಒಬ್ಬ ಕಾರ್ಯಾಧ್ಯಕ್ಷನಾಗಿ ತಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ಯಾಕೆ ಅಂತ ಹೇಳಿದ್ರೆ ಕೆಲವರು ಹೇಳುವ ಮಾತುಗಳು ಮನಸ್ಸಿಗೆ ನಾಟುತ್ತೆ ಎಲ್ಲರೂ ಹೇಳುವ ಮನಸ್ಸುಗಳು ಮಾತು ನಾಟಿಗೆ ನಾಟೋದಿಲ್ಲ ಬಹುಶಃ ವಿವೇಕಾನಂದ ಅವರು ಶಿಕಾಗೋದಲ್ಲಿ ಬ್ರದರ್ ಆ್ಯಂಡ್ ಸಿಸ್ಟರ್ ಅಂತ ಎರಡು ಹೊರಗಳನ್ನು ಮಾತುಗಳನ್ನು ಹೇಳ್ತಾರೆ ಆದರೂ ಮುಂಚೆ ಎಷ್ಟೋ ಸಾವಿರ ಜನ ಹೇಳಿದ್ದಾರೆ ಅದು ಆದ ನಂತರ ಬಹಳಷ್ಟು ಜನ ಹೇಳಿದ್ದಾರೆ ಆದರೆ ವಿವೇಕಾನಂದ ಅವರು ಹೇಳಿದ್ದಾರೆ ಅನ್ನೋ ಮಾತು ಇವತ್ತು ಅದು ಶಾಶ್ವತವಾಗಿ ಉಳಿದಿರುವಂಥದ್ದು ಹಾಗಾಗಿ ತಮ್ಮನ್ನು ಯುವಕರ ಪ್ರೀತಿಯನ್ನು ಮಾಡ್ತಾ ಇರಬೇಕಾದ್ರೆ ತಾವಲ್ಲಿ ಹೋಗಬೇಕು ಅಂತೇಳಿ ಮತ್ತೊಮ್ಮೆ ನಾನು ನಿಮ್ಮಲ್ಲಿ ಕೇಳ್ಕೊಳ್ತಾ ಇರೋದು ಇವತ್ತು ಈ ಇಡೀ ವಿಶ್ವಸಂಸ್ಥೆಯಲ್ಲಿ ಎಲ್ಲ ರಾಷ್ಟ್ರಗಳ ಬಾವುಟವನ್ನು ಕೆಳಗಿಳಿಸಿದ್ರೆ ಈ ಜಗತ್ತಿನಲ್ಲಿ ಇಷ್ಟುವರೆಗೆ ಅದು ಮಹಾತ್ಮ ಗಾಂಧೀಜಿಗೆ ಮಾತ್ರ ಇವತ್ತು ಆಯಾ ರಾಷ್ಟ್ರದ ನಾಯಕರುಗಳ ಮರಣ ಸಂದಲ್ಲಿ ಆಯಾ ರಾಷ್ಟ್ರದ ಬಾವುಟವನ್ನು ಕೆಳಗಣಿಸ್ತಾರೆ ಬಿಟ್ಟರೆ ವಿಶ್ವಸಂಸ್ಥೆಯಲ್ಲಿ ಎಲ್ಲ ರಾಷ್ಟ್ರಗಳ ಬಾವುಟವನ್ನು ಕೆಳಗಿಳಿಸುವಂತಹ ವ್ಯಕ್ತಿ ಅದು ಇನ್ನೂ ಮುಂದಕ್ಕೆ ಕೂಡ ಇಲ್ಲ ಇಷ್ಟುವರೆಗೆ ಕೂಡ ಇಲ್ಲ ಮಹಾತ್ಮ ಗಾಂಧಿಗೆ ಮಾತ್ರ ಪ್ರಶ್ನೆ ಬಂತು ಮಹಾತ್ಮ ಗಾಂಧೀಜಿಯವರಿಗೆ ಇಡೀ ಎಲ್ಲ ರಾಷ್ಟ್ರಗಳ ಬಾವುಟವನ್ನು ಕೆಳಗಿಳಿಸುವಂಥದ್ದು ಏನು ಅಂತೇಳಿ ಆವಾಗ ಅಲ್ಲಿಯ ವಿಶ್ವಸಂಸ್ಥೆಯ ಕಾರ್ಯದರ್ಶಿಗಳು ಹೇಳಿದ್ರು ಮಹಾತ್ಮ ಗಾಂಧೀಜಿಯವರು ಸತ್ಯಕ್ಕೋಸ್ಕರ ಶಾಂತಿಗೋಸ್ಕರ ಅಹಿಂಸೆಗೋಸ್ಕರ ಇವತ್ತು ಅದನ್ನ ಮುಂದಿಟ್ಕೊಂಡು ಸ್ವಾತಂತ್ರ್ಯ ಸಂಗ್ರಾಮವನ್ನು ನಡೆಸ್ ನಡೆಸುವಂಥ ಕೆಲಸ ಕಾರವನ್ನು ನಾವು ಇವತ್ತು ಒಂದು ಗಮನಿಸಬೇಕಾದ ಸಂಗತಿ ಏನು ಅಂದ್ರೆ ಇವತ್ತು ನೂರು ಜನರ ಮೇಲೆ ಒಂದು ಸಭೆ ಮಾಡಬೇಕು ಅಂದರೆ ಬಸ್ ಕೊಡಬೇಕು ವೆಹಿಕಲ್ ಕೊಡಬೇಕು ಊಟದ ಪಾಕಿಟ್ ಕೊಡಬೇಕು ಅಂತ ಹೇಳ್ತಿರ್ತಕ್ಕಂಥ ಸಂದರ್ಭದಲ್ಲಿ ಇವತ್ತು ಕಾಂಗ್ರೆಸ್ ಪಕ್ಷದ ಒಂದು ಕರೆಗಾಗಿ ಶಾಸಕರ ಮತ್ತು ನಮ್ಮ ಬ್ಲಾಕ್ ಅಧ್ಯಕ್ಷರ ಒಂದು ವಿನಂತಿಗಾಗಿ ಸ್ವಯಂ ಪ್ರೇರಣೆಯಿಂದ ಇವತ್ತು ನೀವು ಬಂದಿದ್ದೀರಲ್ಲ ನಿಮ್ಮೆಲ್ಲರ ಪಾದಗಳಿಗೂ ಸಹಿತ ನಾನು ಹೃತ್ಪೂರ್ವಕವಾದಂಥ ನಮಸ್ಕಾರಗಳನ್ನು ಸಲ್ಲಿಸ್ತೇನೆ ಇದು ಗಾಂಧಿ ಭಾರತ ಕಾರ್ಯಕ್ರಮ ಈ ಗಾಂಧಿ ಭಾರತ ಕಾರ್ಯಕ್ರಮವನ್ನು ಆಯೋಜನೆ ಮಾಡೋದು ಕಾಂಗ್ರೆಸ್ನವರ ರಾಜಕೀಯ ಮೀರಿದ ಒಂದು ಸಾಮಾಜಿಕ ಬದ್ಧತೆ ಗಾಂಧಿಯನ್ನು ಪ್ರಶ್ನೆ ಮಾಡ್ತಿರ್ತಕ್ಕಂಥ ಹೊತ್ತಿನಲ್ಲಿ ಸಂವಿಧಾನವನ್ನು ಬದಲಾಯಿಸ್ತೀವಿ ಅಂತ ಹೇಳ್ತಿರ್ತಕ್ಕಂಥ ಹೊತ್ತಿನಲ್ಲಿ ಗಾಂಧಿ ಮತ್ತು ಅಂಬೇಡ್ಕರ್ ಅವರನ್ನು ಪರಸ್ಪರ ವಿರೋಧ ಭಾಸದಲ್ಲಿ ನಿಲ್ಲಿಸ್ತಾ ಇರ್ತಕ್ಕಂಥ ಹೊತ್ತಿನಲ್ಲಿ ಕಾಂಗ್ರೆಸ್ ಹೇಳ್ತಾ ಇದೆ ಅದು ಅವರಿಬ್ಬರ ದಾರಿಗಳು ಬೇರೆ ಬೇರೆ ಗುರಿ ಗುರಿ ಒಂದೇ ಆ ತಲುಪುವ ಕಡೆಗೆ ನಡೀತಾ ಇರತಕ್ಕವರು ಅನ್ನೋದನ್ನ ಸಾರಿ ಹೇಳೋದಕ್ಕೋಸ್ಕರ ಈ ಗಾಂಧಿ ಭಾರತ ಕಾರ್ಯಕ್ರಮವನ್ನು ನಾವು ಮಾಡ್ತಾ ಇದ್ದೀವಿ ಈ ಸಮಾವೇಶದಲ್ಲಿ ಕಾಂಗ್ರೆಸ್ ಘಟಕದ ಪದಾಧಿಕಾರಿಗಳಿಗೆ ಹಾಗೂ ಸಹಕಾರ ಸಂಘಗಳಿಂದ ಆಯ್ಕೆಯಾದ ನಿರ್ದೇಶಕರುಗಳಿಗೆ ಸನ್ಮಾನಿಸಿ ಅಭಿನಂದಿಸಲಾಯಿತು ಸಮಾವೇಶವನ್ನು ತಾಲೂಕು ಕಾಂಗ್ರೆಸ್ ಬ್ಲಾಕ್ ಅಧ್ಯಕ್ಷ ಕುಕ್ಕುಡಿಗೆ ರವೀಂದ್ರ ಅಧ್ಯಕ್ಷತೆ ವಹಿಸಿದ್ದರು ಬ್ಲಾಕ್ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿ ಮಂಜುನಾಥ್ ಪ್ರಾಸ್ತಾವಿಕವಾಗಿ ಮಾತನಾಡಿದರು ಪ್ರಿಯಾಂಕರಾಜು ಸಂವಿಧಾನ ಪೀಠಿಗೆ ವಿಧಿಯನ್ನ ಬೋಧಿಸಿದರು ಕಾರ್ಯಕ್ರಮದಲ್ಲಿ ಕೆಪಿಸಿಸಿ ಕಾರ್ಯಾಧ್ಯಕ್ಷ ಮಂಜುನಾಥ್ ಭಂಡಾರಿ ರಾಜ್ಯ ಕಾಂಗ್ರೆಸ್ ವಕ್ತಾರ ಸುಧೀರ್ ಕುಮಾರ್ ಮುರಳ್ಳಿ ಕಿಸಾನ್ ಅಧ್ಯಕ್ಷ ಸಚಿನ್ ಮಿಗಾ ಕೆಪಿಸಿಸಿ ವಕ್ತಾರ ಅನಿಲ್ ಕುಮಾರ್ ಜಿಲ್ಲಾ ಯುವ ಕಾಂಗ್ರೆಸ್ ಅಧ್ಯಕ್ಷ ಶ್ರೀಜಿತ್ ಹರಿಹರಪುರದ ಹೋಬಳಿ ಕಾಂಗ್ರೆಸ್ ಅಧ್ಯಕ್ಷ ಕೆ ಟಿ ಮಿತ್ರ ಮೇಗುಂದ ಹೋಬಳಿ ಘಟಕದ ಅಧ್ಯಕ್ಷ ಡಿ ಬಿ ರಾಜೇಂದ್ರ ಕಸಬಾ ಹೋಬಳಿ ಘಟಕದ ಅಧ್ಯಕ್ಷ ಪ್ರಕಾಶ್ ಪೂಜಾರಿ ಕ್ಷೇತ್ರ ಯುವ ಕಾಂಗ್ರೆಸ್ ಅಧ್ಯಕ್ಷ ದುರ್ಗಾ ಚರಣ್ ತಾಲೂಕು ಯುವ ಕಾಂಗ್ರೆಸ್ ಅಧ್ಯಕ್ಷ ವಿಜಯಾನಂದ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು